ಬೀಗ್ರೆ, ನೀವೇನೇ ಹೇಳಿ, ಆ ಮಂಗಳೂರು ಮೀನಕ್ಸಕ ಮಾಡಿದ್ದಿದ್ದು ಮಾತ್ರ, ಅಡುಗೆ ಮಾತ್ರ ಬಲೂ ಪಸಂದಾಗಿತ್ತಪ್ಪ. ಎಳೆ ಮಾಂಸ ಬೇರೆ ನೋಡಿ, ರುಚಿ ರುಚಿಯಾಗಿತ್ತು. ಯಪ್ಪ, ನನ್ನ ಹೆಂಡ್ತಿನೂ ಅವಳೆ ತಿನ್ನೋಳು. ಹಾಂ, ಅವ್ರಿವ್ರು ಮಾಡಿದ್ದನ್ನು ತಿನ್ಕೊಂಡು ಚೆನ್ನಾಗಿ ಓಡಾಡ್ತಾ ಕೂತವಳೆ. ನನಗಂತೂ ಬಲೂ ಖುಷಿ ಆಯಿತು ನೋಡಿ. ಆಹಾ, ಮಟನ್ ಮಾತ್ರ ಸೂಪರಾಗಿತ್ತು ನೋಡಿ.
ಅಯ್ಯೋ, ನನಗಿಲ್ಲಪ್ಪ ಅಲ್ಲದ್ದು. ಏನೋ ಒಂಚೂರು ಸಾಂಬಾರು ಮುದ್ದೆನೋ ಗೊಳಕ್ ಗೊಳಕ್ ಅಂತ ನುಂಗ್ಕಂಡೆ. ನನಗೆ ಮೂಳೆ ಕಡಿಯಷ್ಟು ಅಲ್ಲೂ ಇಲ್ಲ ಪಲ್ಲೂ ಇಲ್ಲ. ಒಟ್ನಲ್ಲಿ ಏನೋ ರುಚಿ ಆಗಿತ್ತಪ್ಪ. ಅಲ್ಲಿ ಇಲ್ಲಿ ಒಂದೊಂದು ಎರಡು ಪೀಸ್ ತಿಂದೆ ನೋಡಿ. ನಮ್ಮ ಮನೇಲಿ ಮಾಡ್ತಿದ್ರು ಮುನಿಯಮ್ಮ ಆ ಪೀಸೆಲ್ಲ. ನನ್ನ ದಾವಡೆನೇ ಹೊಂಟೈತಿತ್ತೋ ಬಿದ್ದು ಹಂಗಿರ್ತಿತ್ತು ಕಣಪ್ಪ. ಏನು ಮಾಡನೆ, ನಾನು ಹಲ್ಲು ಹಾಕಿಸ್ಕೋಬೇಕೈತಿತ್ತು ಆಟಿಯ.
ಹಾಂ, ಇವಾಗ ಹಿಂಗಿದ್ದಾಳು ಮುನಿಯಮ್ಮ, ಆರಾಮಾಗಿದ್ದಾಳೆ ಏನು? ಹಾಂ ಹಾಂ ನೋಡಿ, ಎಲ್ರೂ ಓದೋರು ಇನ್ನೂ ಬಂದೇ ಇಲ್ವಲ್ಲ, ಪತ್ತೆ ಇಲ್ವಲ್ಲ. ನಾವಂತೂ ಹೊಟ್ಟೆ ಬಿರಿಯೋ ಗಂಟುನೂ ಚೆನ್ನಾಗಿ ಉಂಡು ಎದ್ದೋ ಕೂತ್ಕೊಂಡು ಇವಾಗ ಹಾಂ ಎಲ್ಲ ಹಿಡ್ಕೊಂಡು ಹಾಕೊಂಡು ಬಂದು ಕೂತ್ಕೊಂಡಿದ್ದವಪ್ಪ. ಅಯ್ಯೋ ಹೋಗಪ್ಪ. ಆದ್ರೂ ಒಂದೊಂದು ಸೊಸೆ ಇರಬೇಕಾಯ್ತಿತ್ತು. ಅಯ್ಯೋ ಪಾಪ. ಅಪ್ಪಯ್ಯ, ನಂಗೂ ದುರ್ಗಾ ನೆನಪಾಯ್ತವಳೆ. ಆದ್ರೂ ಹೆಂಡ್ತಿ ಇಲ್ಲ ಅಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸ್ತೈತೆ. ಅವಳು ಬೈಯೋ ಮಾತು ಲೋಟ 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 ಅನ್ನೋದು ಕೇಳಿ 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 ಏನೋ ಒಂಥರ ಅನಿಸ್ತಿತ್ತು. ಇವಾಗ ಏನೋ ಒಂಥರ ಆರಾಮ್ ಅನಿಸ್ತೈತಪ್ಪ. ನೀವು ಹೆಂಡ್ತೀರಿಲ್ಲ ಅಂದರೆ ಯಾಕೆ ಇಷ್ಟು ದಿನ ಖುಷಿ ಪಡ್ತಿದ್ರಿ ಅಂತ ನನಗಿವಾಗ ಗೊತ್ತಾಯ್ತೈತೆ ನೋಡು. ನನಗೂ ಯಾಕೋ ಹೆಂಡ್ತಿ ಇಲ್ಲ ಅಂದಾಗ ಸಾನೇ ಖುಷಿ ಆಯ್ತೈತಪ್ಪ.
ಅಯ್ಯೋ, ಅವಳು ಹೆಂಡ್ತಿನೇ ನಿಂತಂಗೈತಲ್ಲ, ಅಥವಾ ನನಗೆ ಕಾಣಿಸ್ತಾನೆ ಇಲ್ವಲ್ಲ? ಏ, ಅವಳು ಹೆಂಡ್ತಿನೇ. ಅಯ್ಯಯ್ಯೋ, ಹೆಂಡ್ತಿ ಮುಂದೆ ಹೇಳಿ ತಗ್ಲಾಕತ್ತಿದೆಯಲ್ಲೋ ಹುಡುಗ. ನಮ್ದಾದ್ರೂ ಬಾಳಾಟ ಮಾಡಿ ಎಲ್ಲ ಆಗೈತೆ, ನೀನಿನ್ನು ಬಾಳಾಟ ಮಾಡೋ ಹುಡುಗ. ಹೆಂಡ್ತಿ ಮುಂದೆ ಸೋತೆ ಇವತ್ತು ನಿನ್ ತಿಥಿನೇ ಗ್ಯಾರಂಟಿ. ಅಯ್ಯೋ ದ್ರಾಬೆ, ನಿನ್ ಹೆಂಡ್ತಿ ಬಂದವಳೆ ನೋಡು, ಹುಚ್ಚುಮುಂಡದೆ.
ಅಪ್ಪಯ್ಯ, ನೀನು ಏನು ಹೇಳು, ಅವು ಇಲ್ಲಾಂದರೆ ನೀ ಸಾನೆ ಖುಷಿ ಪಡ್ತೀಯಲ್ಲ. ಇನ್ಮೇಲೆ ನಾನು ದುರ್ಗಾ ಇಲ್ಲಾಂದರೆ ಸಾನೆ ಖುಷಿ ಪಡ್ತೀನಿ. ಆದ್ರೂ ಅವನಿಗಿಂತ ಏನು ದುರ್ಗಾ ಕಾಟ ಕೊಡಲ್ಲ. ಆದರೆ ಈ ತಿಂಡಿ ಪಂಡಿ ಅಂದ್ಕೊಂಡು ನಮ್ಮ ಆತ ಮನೆಗೆ ಹೋಗ್ಬೇಕು, ಹಂಗೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕು, ನಾನು ಹಿಂಗಿದ್ದೆ ಹಂಗಿದ್ದೆ ಅಂತ ಹೇಳಿ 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 ನನ್ನ ಜೀವನನ ಚಟ್ನಿ ಚಟ್ನಿ ಮಾಡಲ್ವ, ಹಂಗೆ ಮಾಡಿಕ್ಬಿಟ್ಟಿದ್ಲು ಹೇಳಿದ್ನೇ ಹೇಳ್ಕೊಂಡು. ಇವಾಗ ಒಂಥರ ಒಂಥರ ಸಾನೆ ನೆಮ್ಮದಿ. ಹ್ಞೂ ಕಂಡ, ಎಲ್ಲ ಗಂಡಸ್ರದು ಅದೇ ಗೋಳು ನೋಡು. ಹಾಂ, ಹೆಂಡ್ತೀರಿಲ್ಲ ಅಂದರೆ ಏನೋ ಒಂಚೂರು ನಾವು ನಗ್ನಗ್ತಾ ಇರ್ಬೋದಾ, ನಮ್ಗಿಷ್ಟ ಬಂದಂಗೆ ಮಾಡ್ಬೋದಾ? ಅದಕ್ಕಲ್ಲ, ಅದೇನೋ ಫ್ರೀಡಮ್ಮು.
ಮಗ, ನೀನ್ ಸತ್ಯ ಕಂಡ್ಲ. ಜೊತೆಗೂ ನಿಮ್ಮಪ್ಪ ದ್ರಾಬೆ, ನೀನ್ ಗೂಬೆ, ಇಬ್ರು ಸರಿಯಾಗಿದ್ದೀರ.
ಹೌದೇನೋ? ಮತ್ತೆ ಹೆಂಡತಿ ಇಲ್ಲ ಅಂದ್ರೆ ಇನ್ಯಾವ ರೀತಿ ಖುಷಿ ಪಡ್ತೀರಾ? ಆರಾಮಿಗೆ ಕುಡಿಯೋದು ಪಡಿಯೋದು ಕೆಟ್ಟ ಚಟಗಳು ಎಲ್ಲ ಇಟ್ಕೋಬೋದು ತಾನೆ? ಆಮೇಲೆ ಬೇರೆ ಹುಡುಗಿರ್ನ ಎತ್ತು ಆರಾಮಾಗಿ ಗುರಾಯಿಸ್ಕೊಂಡು ನೋಡ್ಬೋದಲ್ವಾ?
ಏ, ಹಾಗೇನಿಲ್ಲ.
ನಾನು ಬೇರೆ ಹುಡುಗಿರ್ನ ನೋಡೋದಿಲ್ಲ, ಆದರೆ ಒಂದೊಂದು ಸಲ ನಾನು ಯಾಕೆ ಕುಡಿಬಾರ್ದು, ನಾನು ಯಾಕೆ ಸಿಗರೇಟ್ ಸೇದಬಾರ್ದು ನನ್ನ ಹೆಂಡ್ತಿ ಇಲ್ದೆ ಹೋದಾಗ ಅನ್ನೋದು ಒಂದು ತಲೆಗೆ ಬರ್ತೈತೆ. ಎಲ್ಲರೂ ಗಂಡಸರು ಮಾಡ್ತಾರಲ್ಲ, ನಾನು ಯಾಕೆ ಮಾಡಬಾರ್ದು, ಯಾಕೆ ನಾನು ಗಂಡಸಲ್ವಾ ಅಂತ ಅನ್ಸ್ಬಿಡ್ತೈತೆ. ಅದಕ್ಕೆ ಮಾಡಬೇಕು ಅಂತ ಅನ್ಕೊಂಡಿವ್ನಿ.
ಹೌದಾ? ಮತ್ತೆ ಇನ್ಯಾವಾಗ ತಂದ್ಕೊಡ್ಲಿ? ಇವತ್ತೇ ಈಗಲೇ? ಹಾಂ ಸರಿ, ಇವಾಗಲೇ ತೊಗೊಂಬಂದು ಕೊಡ್ತೀನಿ ಇರು. ನಮ್ಮ ಅತ್ತೆಗೆ ಹೇಳಿ ಸರಿಯಾಗಿ ಯಾವುದಾದ್ರೂ ಬಿಸಿ ಕಂಡದಲ್ಲಿ ಒಂದು ಗುದ್ದುಮಟ್ಟೆನೋ ಏನೋ ಇಟ್ಬಿಟ್ಟು ಹೇಳಕ್ಕೆ ತಗೊಬರ್ತೀನಿ, ಅದನ್ನೇ ಸೇದುವಂತೆ.
ಯಾಕೋ ಇದು ನಮ್ಮ ದುರ್ಗವನ್ ವಾಯ್ಸ್ಗಿದ್ದಂಗೈತಲ್ಲ. ದುರ್ಗವ್ವ ಮಗಳೇ, ಯಾವಾಗ ಬಂದವ? ಅಪ್ಪಯ್ಯ, ಏನು ತಮಾಷೆ ಮಾಡ್ತಿದ್ಯಾ? ದುರ್ಗ ಎಲ್ಲಿ ಬಂದ್ಲು? ಅಯ್ಯೋ ಊಚ್ ಮುಂಡೆ ಮಗನೇ, ಅಲ್ಲಿ ತಿರುಗಿ ನೋಡು.
ಅಯ್ಯೋ ಬೇವರ್ಸಿ, ಹಳೆ ಬೇವರ್ಸಿ, ನೀನೇ ನನ್ನ ಗಂಡ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ನೀನೇ ನನ್ನ ಮುತ್ತು ಹವಳ ಅಂತ ಎಲ್ಲ ಮನ್ಸಲ್ಲಿ ಹಾಕೊಂಡು ತುಂಬಿಕೊಂಡು ಹರ್ಕೊಂಡು ಗುಟ ಗುಟ ಅಂತ ಕುಡಿದು ಬಿಟ್ಟಿದ್ದೀನಲ್ಲೋ ಬಿಕನಾಸಿ. ನೀನು ಉದ್ಧಾರ ಆಯ್ತೀಯೇನೋ, ನೀನು ಹಾಳಾಗೋಗ್ತೀಯ ಕಣೋ, ಹಾಳಾಗೋಗ್ತೀಯ. ನನ್ನ ಗಂಡಿಲ್ಲ, ನನ್ನ ಗಂಡಿಲ್ಲ, ನಮ್ಮ ಅತ್ತೆ ಮತ್ತೆ ಮಾವ ಮಾವ ಇಬ್ಬರು ಚೆನ್ನಾಗೇ ಇರ್ತಾರೆ, ಆದರೆ ನನ್ನ ಗಂಡ ಹೆಂಡತಿ ಇಲ್ಲ ಹೆಂಡತಿ ಇಲ್ಲ ಅಂತ ಹೇಳಿ ಅಯ್ಯಯ್ಯೋ ದಿಗ್ಲು ಬಿದ್ದಾನ ದಿಗ್ಲು ಬಿದ್ದಾನ ಅನ್ಕೊಂಡು ಎದ್ನೋ ಬಿದ್ನೋ ಅಂತ ಒಂದೇ ಕಣ್ಣಲ್ಲಿ ಅಳ್ತಾ ಕುತ್ಕೊಂಡು ನನ್ನ ಗಂಡಿಲ್ಲೋ ನನ್ನ ಗಂಡಿಲ್ಲೋ ಅಂತ ಚಿಂತೆ ಮಾಡಿದ್ರೆ ನೋಡ್ಕೊಂಡು ನಾನೇ ಜೀವನ್ನು ಮತ್ತೆ ಇದು ಚಿತ್ರಲೇಖನ ಬಿಟ್ಬಿಟ್ಟು ಒಂಟು ಬಂದಿದ್ದೀನಿ, ಬೇಗ ಅವಳು ಬರಲಿ ನಿಧಾನಕ್ಕೆ ಅಂತ ಹೇಳಿ ನನ್ನ ಗಂಡನ್ನ ನಾನು ನೋಡಬೇಕು ಅನ್ಕೊಂಡು ಬೇಗ ದೌಡ್ ಕಿತ್ಕೊಂಡು ಹೊಡ್ ಬಂದಲ್ಲೋ. ನೀನು ಮಕ ಮುಚ್ಚ, ನೀನು ಉದರ ಆಯ್ತೀಯನೋ? ನೀನು ಉದರ ಆಗಕ್ಕಿಲ್ಲ ಕಣೋ, ನೀನು ಉದರ ಆಗಕ್ಕಿಲ್ಲ. ನಿನ್ನ ಏನು ಮಾಡ್ತೀನಿ ಅಂತ ನೋಡ್ತಾರೋ, ನಿನ್ನಂತೂ ಸುಮ್ಮನೆ ಬಿಡಲ್ಲ, ನಿನ್ನಂತೂ ಸುಮ್ಮನೆ ಬಿಡಲ್ಲ.
ದುರ್ಗಾ, ನಾನು ಹಂಗೆ ಹೇಳಿಲ್ಲ, ಹಂಗೆ ಹೇಳಿಲ್ಲ ನಾನು. ಅಪ್ಪಯ್ಯ ಅಪ್ಪಯ್ಯ ಹೇಳ್ಕೊಡ್ತಿತ್ತು, ಅಪ್ಪಯ್ಯ ಹೇಳ್ಕೊಡ್ತಿತ್ತು. ಅಯ್ಯೋ ದುರ್ಗವ್ವ, ನಾನೇನು ಹೇಳ್ಕೊಟ್ಟಿಲ್ಲಕ್ಕವ, ನಾನು ಸುಮ್ಮನೆ ಕೂತಿದ್ದೆ, ಅವನೇ ಅವನೇ ಹೇಳ್ತಿರೋದು. ನಾನಂತೂ ಅಲ್ಲ ಕಣವ, ನಾನು ನಿನ್ನನ್ನು ಮಗಳು ಮಗಳ ಥರ ನೋಡ್ತೀನಿ, ಸೊಸೆ ಥರ ನೋಡೋದಿಲ್ಲ ಅಂತ ನಿಂಗೂ ಗೊತ್ತು. ನಾನು ಹೇಳಿಲ್ಲ, ಅವನೇ ಹೇಳಿದ್ದು.
ಥೂ ನೀನು ಮಕ ಮುಚ್ಚ, ನಿನ್ನಂತೂ ಬಿಟ್ಟಲ್ಲ ನಾನು, ನಿನ್ನಂತೂ ಬಿಡಕ್ಕಿಲ್ಲಕಲ ನೀನ. ಗಂಡನ ನೀನು ಗಂಡ ಅಲ್ಲ ಕಣೋ, ಪ್ರೇತ ಪೇತ ನೀನು. ಎಂಟಿ ಇಲ್ದೇನೆ ಚೆನ್ನಾಗಿರ್ತೀನಂತ ಈ ಡೈಲಾಗ್ ಹೊಡಿತಿದ್ದಲ್ವ, ಡೈಲಾಗ ಹೊಡ್ಕೊ ಹೊಡ್ಕೊ, ಇನ್ಮೇಲೆ ಚೆನ್ನಾಗೆ ಡೈಲಾಗ ಹೊಡ್ಕೊಳ್ವಂತೆ. ನೀನು ತಿಥಿ ಮಾಡ್ತೀನಲ್ಲ, ತಿಥಿ ಮಾಡಿ ಚಿತ್ತ ಕೊಡ್ತೀನಲ್ಲ, ಅವಾಗ ಸರಿ ಐತೈತಿ. ದುರ್ಗಾ ಅದನ್ನ ಮಾಡ್ಕೊಡೆ ಇದನ್ನ ಮಾಡ್ಕೊಡೆ ಅಂತ ಕೇಳ್ತಿದ್ದಿಲ್ಲ, ನೀನು ಮಕ ಮುಚ್ಚ ಮಾಡ್ಕೊಡ್ತೀನಿ, ನೀನು ಮಾಡ್ಕೊಂಡು ನುಂಗು ನೀನೇನೆ. ಮಾಡ್ತೀನಿ ಮಾಡ್ತೀನಿ, ಇನ್ನೊಂದ್ಸಲಿ ಮಾಡಿಯೋ ಮಾಡಿಯೋ.
ಅಯ್ಯೇ ನನ್ನಂದ್ರೆ ನನ್ನ ಮುದ್ದು ಹೆಂಡ್ತಿಯೇ, ಬಿಟ್ಬಿಡೆ ಬಿಟ್ಬಿಡೆ, ತಪ್ಪಾಯ್ತು ತಪ್ಪಾಯ್ತು, ಇನ್ನೊಂದ್ಸಲ ಯೋಚನೆನೂ ಮಾಡಲ್ಲ, ಕನಸು ಕಾಣಲ್ಲ ಆ ಥರ, ಬಿಟ್ಬಿಡೆ ನಿಂದಮ್ಮಯ್ಯ, ಬಿಟ್ಬಿಡೆ ಜುಟ್ಟು.
ಬಿಡ್ದಿಲ್ಲ ಕಂಡ, ಬಿಡ್ದಿಲ್ಲ ಬಿಡ್ದಿಲ್ಲ, ಇನ್ನೊಂದು ಆಗ್ತೀನಿ ತಡಿಲ್ಲ. ತಿನ್ನು ನನ್ನ ಮಗನೇ ತಿನ್ನು. ಎಂಟಿ ಎಂಟಿ ಇಲ್ಲ ಅಂದ್ರೆ ಖುಷಿ ಪಟ್ಟಿಯಾ? ಕೆಟ್ಟ ಕೆಟ್ಟ ಅಭ್ಯಾಸನ ಸ್ಟಾರ್ಟ್ ಮಾಡಿಯಾ ಸ್ಟಾರ್ಟ. ತಿನ್ನು ನನ್ನ ಮಗನೇ ಬೇವರ್ಸಿ.
ಅಪ್ಪಯ್ಯ ಏನು ನೋಡ್ತಾ ಇದೀಯ? ಬಿಡ್ಸು ಅಪ್ಪಯ್ಯ, ಬಿಡ್ಸಪ್ಪಯ್ಯ. ಎಲ್ಲದಕ್ಕೂ ಹ್ಞೂ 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 ಅಂತ ಹೇಳಿ ಹೇಳಿ ಇವಾಗ ಇವಾಗ ನೋಡಿ ಇವಾಗ. ಅಪ್ಪಯ್ಯ ಬಿಡ್ಸಪ್ಪಯ್ಯ. ನಾನು ಇನ್ನೊಂದು ಬಿಡ್ಸಕ್ ಬಂದ್ರೆ ಆರ್ಟಿಯ ನನ್ನ ಸೊಸೆ ನಿನ್ನ ಗುಡಿಯೋ ಜಾಗದಲ್ಲಿ ನನಗೂ ಸೇರ್ಸ್ಕೊಂಡು ಸರಿಯಾಗಿ ಹೊಡಿತಾಳೆ.
ದುರ್ಗಮ್ಮ ದುರ್ಗಮ್ಮ, ಯಾಕವ್ವ ಧ್ರುವಂಗು ಹೊಡಿತಾ ಇದೆಯಾ? ಯಾಕೆ, ಏನಾಯ್ತು?
ತಂಗಿ ಲವ ತಾಯಿ ಎಲ್ಲವೋ ಹೊಂಟೋಗಿದೆ. ಆ ನೀನು ಇವಾಗ ಬಂದ? ಎಲ್ರೂ ಬರ್ತಿದ್ದೀರ ಹಂಗ್ರೆ?
ಅಣ್ಣಯ್ಯ, ನೀನ್ ಮಾತಾಡ್ಬೇಡ, ಗಪ್ ಚುಪ್. ಅಲ್ಲ, ಮನೆ ತಕ್ಕೆ ಒಬ್ರಾದ್ರೂ ಕಳಿಸ್ತಾಣಯ್ಯ ನೀನು? ನಿಂಗೇನ್ ಬುದ್ಧಿ ಆಯ್ತಾ, ಮಾನ ಮರ್ಯಾದೆ ಆಯ್ತಾ? ಅಂತಲ್ಲಿ ಏನ್ ಲದ್ದೆ ಇಟ್ಕೊಂಡಿದ್ಯಾ, ಸಗಣಿ ಇಟ್ಕೊಂಡಿದ್ಯಾ ನೀನು? ನೀ ಸರಿಗಿಲ್ಲ ಕಣಪ್ಪ ನೀನು. ಅಣ್ಣಯ್ಯ, ನೀನು ಸರಿಗಿಲ್ಲ ನೀನು.
ಯಾಕವಾ ಯಾಕವಾ, ನಾನು ಎಲ್ಲ ಇರೋ ಬರೋರ ಹತ್ರ ಎಲ್ಲ ಹುಡುಕಿಸ್ದೆ ಕಣವ. ಮನೆ ಹತ್ರ ಬಂದಿದೆ, ನೀವು ಯಾರು ಇರ್ಲಿಲ್ಲ. ಬೇಕಾರೆ ನಮ್ಮ ಧ್ರುವನ್ ಕೇಳು, ನೀವಿಲ್ಲ ಅಂತ ಹೇಳಿ ಎಲ್ರೂ ನಾವು ಇಲ್ಲಿಗೆ ಬಂದು ನೋಡಿದ್ರೆ ಎಲ್ಲ ಲಕ್ಷ್ಮಕ್ಕರು ಇಲ್ಲೇ ಇರಿ ಅಂತ ಹೇಳಿದ್ರು. ಬೇಕಾರೆ ಇವ್ರನ್ನೂ ಕೇಳು, ಬೀಗ್ರೂನುವೆ ಅವರು ಸೇರ್ಕೊಂಡು ಇಲ್ಲೇ ಇರುಮಾ ಅಂತ ಹೇಳಿದ್ರು. ಅದಕ್ಕೆ ಇಲ್ಲೇ ಇದ್ದುಬಿಟ್ಟು.
ಸರಿಯಾಗೋರಕ್ಕಪ್ಪ ಇವರು. ಅಪ್ಪ ಮಗ ಬಿಟ್ರು ನಾನು ಸೇರ್ಸ್ಕೊಂಡು ನಡಮಧ್ಯಕ್ಕೆ ಹೊಡಿಸುವಂಗವ್ರಲ್ಲಪ್ಪ ಇವರು. ನಾನು ಇಲ್ಲಿದ್ರೆ ಸರಿ ಹೋಗಲ್ಲ. ಈ ಅಪ್ಪ ಮಗ ಸೇರ್ಕೊಂಡು ನನಗೂ ಯಾಕೋ ಗೂಸ ಕೊಡ್ಸೋಂಗವ್ರೆ. ನನ್ನ ಹೆಂಡ್ತಿನೋ ಬರೀ ಕಾಳಿ ವಂಶದವ್ರು. ಈ ದಸರಾ ಹಬ್ಬದಲ್ಲಿ ಎಲ್ಲ ದೇವತೆಗಳು ಬರ್ತಾರಲ್ಲ, ಹಂಗೆ ಬಂಡಿಕಾಳಮ್ಮ, ಮಾಕಾಳಮ್ಮ ಎಲ್ಲ ಕಾಳಿ ವಂಶದವ್ರೆ. ಭದ್ರಕಾಳಿ, ಚಾಮುಂಡೇಶ್ವರಿದು ಅದೇನೋ ಅಂತಾರಲ್ಲ, ನವರಾತ್ರಿ ಹಬ್ಬದಲ್ಲಿ ಒಂದೊಂದು ಅವತಾರದಲ್ಲಿ ಒಬ್ಬ ದೇವತೆಗಳನ್ನ ಕೂತ್ಕೊಂಡು ಪೂಜೆ ಮಾಡಿಸ್ತಾರಲ್ಲ, ಆ ಅವತಾರದಲ್ಲಿ ಒಂದೊಂದ್ಸಲಿ ಕಾಣಿಸ್ತಾ ಬಿಡ್ತಾಳೆ. ನನಗೆ ಬರೀ ಶಾಂತ ಸ್ವರೂಪಿಣಿ ಅಲ್ಲ, ಬ್ರಹ್ಮ ರಾಕ್ಷಸಿ ರೂಪದಲ್ಲೇ ಕಾಣಿಸ್ತಾ ಇರ್ತಾಳೆ. ಬಿಟ್ರೆ ನಾನು ಅವಳ ಪಾದದ ಕೆಳಗಡೆ, ಅವಳು ನನ್ನ ಮ್ಯಾಲೆ ನಿಂತ್ಕೊಂಡಿರೋ ಪೋಜಲೇ ಕಾಣಿಸ್ತಾಳೆ. ನಾನು ಸತ್ತೆ, ಈ ಊರು ಎದ್ದು ಬಿದ್ದು ಅಂತ ಓಡಬೇಕು ನಾನು. ಬೀಗ್ರೆ, ಬರ್ತೀನಿ ನಾನು. ನನ್ನ ಹೆಂಡ್ರು ಹುಡುಕ್ಬೇಕು. ಇವರೆಲ್ಲ ಬಂದವ್ರೆ ಅಂದ್ರೆ ನನ್ನ ಹೆಂಡ್ರು ಬಂದೇ ಬರ್ತಾಳೆ. ಇರಿ, ನಾನು ಹೋಗಿದ್ದು ಬರ್ತೀನಿ.
ಯಾಕೆ ಬೀಗ್ರೆ, ಎಲ್ಲರೂ ಇಲ್ಲೇ ಬತ್ತವ್ರೆ ತಾನೇ? ಇರಿ, ನೀವು ಇಲ್ಲೇ ಇರೋರಂತೆ. ಬಲೇ ತಾನೆ ಇವನು ಕಣಪ್ಪ, ನಮ್ಮನ್ನೆಲ್ಲ ನಡುಮದ್ದಕ್ಕೆ ಸೇರಿಸ್ಬಿಟ್ಟು ಕಾಮಿಡಿ ತಕತವನೆ. ಇವನಿಗೂ ಸರಿಯಾಗಿ ಬಿದ್ದಿಲ್ಲ ಅಂದ್ರೆ ಹೆಂಗೆ? ಇವನು ಹೊಂಟೋದ್ರೆ ಕಷ್ಟ ಕಣಪ್ಪೋ. ಏ ಇರಿ ಬೀಗ್ರೆ, ನೀವು ಇಲ್ಲೇ ಇರಿ, ಏನಾಗಕ್ಕಿಲ್ಲ, ಎಲ್ಲರೂ ಇಲ್ಲೇ ಬತ್ತವ್ರೆ, ಸುಮ್ಮನೆ ಯಾಕೆ ಹೋದಿರಿ?
ಯಾದಂಗಲ್ಲ ಕಣಪ್ಪ.
ಅಣ್ಣಯ್ಯ, ನನಗೆ ಫಸ್ಟ್ ಉತ್ತರ ಕೊಡು ನೀನು. ಏನಣ್ಣಯ್ಯ, ಬೀಗ್ರೂಟ ಮಾಡಿಸ್ತೀನಿ ಹಂಗೆ ಹಿಂಗೆ ಅಂತ ಹೇಳಿ ಅದು ಹಾಳಾಗೋಗ್ಲಿ. ನನಗೆ ಉಟ್ಕೊಳ್ಳೋಕ್ಕೆ ಬಟ್ಟೆ ಒಂದು ಬ್ಯಾಗು ಕೊಟ್ಟು ಕಳ್ಸೋಕ್ಕೆ ಒಂದು ಬುದ್ಧಿ ಇಲ್ಲ ನಿಂಗೆ? ಏನಿಲ್ಲ ನಿಂಗೆ ಸೊಟ್ಟಿಗೆ ಮದುವೆ ಮಾಡಿ ಕೊಟ್ಟು ಕಳ್ಸಿದ್ಮೇಲೆ ನಾವಾಗಿದ್ದಾಳೋ ಇಲ್ವೋ ಅಂತ ಒಂದಾದ್ರೂ ಒಂದ್ಸಲಿನಾದ್ರೂ ಬಂದು ಹೋದ ನಿನ್ನ? ಸರಿಯಾಗಿದೆಯಾ ಸರಿಯಾಗಿದೆಯಾ? ನೀನು ಎಂಟಿ ಮಾತ್ರ ಹಂಗೆ ಅನ್ಕೊಂಡಿದ್ದೆ. ಇಲ್ಲ ಇಲ್ಲ ಇಲ್ಲ, ನೀನು ಹಂಗೆ ನೀನು ಹಂಗೆ, ಬುದ್ಧಿ ಕಲ್ತಿಲ್ಲ ಕಣಪ್ಪ ನೀನು, ಕಲ್ತಿಲ್ಲ. ಎಲ್ರು ಬುದ್ಧಿ ಹೆಣ್ಮಕ್ಳು ಹೋದ್ಮೇಲೆ ಬುದ್ಧಿ ತೋರಿಸ್ಬಿಡ್ತೀರಲ್ಲ ಸರಿಯಾಗಿ. ನಿಮ್ಮ ಬುದ್ಧಿ ಇದ್ದದ ಬಿಡ್ಬೇಡ ಕಣವ ದುರ್ಗವ ನಿನ್ನ. ಸರಿ, ನೀನ್ ಯಾಕೆ ಕುಡಿತಿದ್ದೆ? ನೋಡಕಯ್ಯ, ಎಂಟಿ ಇಲ್ಲ ಅಂದ್ರೆ ಬಲೂ ಖುಷಿ ಇದ್ದನಂತೆ, ಆಮೇಲೆ ಕೆಟ್ಟ ಚಟಗಳನ್ನೆಲ್ಲ ಕಲಿತಾನಂತೆ, ಸಿಗರೇಟ್ ಸೇದ್ಬೇಕಂತೆ, ಕುಡಿತಾನಂತೆ, ಹಿಂಗೆಲ್ಲ ಮಾತಾಡ್ತಾವ ನೀವು. ಇವ್ನ್ ಹೊಡಿದಾನೆ ಇಲ್ಲ ಮುದ್ ಮಾಡಕತ್ತ ಇವನ. ಏನೋ ಅಣ್ಣಯ್ಯ ಇರ್ಬೇಕಾದ್ರೆ ಹಂಗಂತಿದ್ ನಾನು. ಹಾಕು ಹಾಕು, ನಾನು ಸರಿಯಾಗಿ ಅಣ್ಣ ಹಿಂಗೆ ಹಾಕ್ತೀನಿ ಇವಾಗ, ಬಿಡ್ಕಿಲ್ಲ. ಏನಣ್ಣಯ್ಯ ನಿನಗೆ? ನಾನೇನಾದ್ರೂ ನಿನ್ಗಿಂತ ದೊಡ್ಡವಳಾಗಿದ್ರೆ ಸರಿಯಾಗಿ ಹಿಡ್ಕೊಂಡು ಜುಟ್ಟು ಮುಂದೆ ಹಿಡ್ಕೊಂಡು ದುರ್ಗವ ಕೊಡ್ತಾಳ, ಹಂಗೆ ಸರಿಯಾಗಿ ಕೊಡುವೆ ನಿನಗೆ. ಏನು ಮಗನ ಕುಂಡಿಸ್ಕೊಂಡು ಹಿಂಗೆ ಆರಾಮಾಗಿ ಯಾರು ಇಲ್ಲ ಅಂತ ಹೇಳಿ, ಎಂಟಿಲ್ಲ ಪಂಟಿಲ್ಲ ಅಂತ ಆರಾಮಾಗಿ ಇರಕ್ಕೆ ಯೋಚನೆ ಮಾಡ್ತಿದ್ದೀರೇನು? ಅಯ್ಯೋ ನಿಮ್ಮ ಬಿಡ್ಬೇಡ ಕಣವ ದುರ್ಗವ, ಬಿಡ್ಬೇಡ. ನಾನು ಮಣ್ಣಂಗೆ ಮಾಡ್ತೀನಿ, ನೀನು ನಿನ್ನ ಗಂಡ ಮಾಡು.
ಬಂದ್ ಬಂದ ತಕ್ಷಣನೇ ಹಾಕೊಡ್ತಿದ್ದೀಯಲ್ಲಮ್ಮ ಚೈತ್ರ.
ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.